ಸ್ಮರಣೆ ಮಾಡಿಕೊಂಡು ದೇವತಾ ಸನ್ನಿಧಿಯಲ್ಲಿ ಆಚಾರ್ಯ, ಅರ್ಚಕ, ಅರ್ಚಕ ವಿಭಾಗ, ಅನುವಂಶಿಕ ಮುಕ್ತೇಶ್ವರರು, ಮುಕ್ತೇಶ್ವರ ಸಕುಟುಂಬ ಆಡಳಿತ ವಿಭಾಗ ಅಥವಾ ಜೀರ್ಣೋದ್ಧಾರ ಸಮಿತಿಯ, ಬ್ರಹ್ಮಕಲಶ ಸಮಿತಿಯ, ಸೇವಾ ಸಮಿತಿಯ, ಭಜನಾ ಸಮಿತಿಯ ಮತ್ತು 10 ಸಮಸ್ತ ಊರು ಎಲ್ಲ ಆ ಸಾರ್ವಜನಿಕ ಭಗವದ್ ಭಕ್ತಾದಿ ಸೇರಿಕೊಂಡು ಸುಬ್ರಹ್ಮಣ್ಯ ದಿವ್ಯ ಸನ್ನಿಧಿಯಲ್ಲಿ ಮಾಡಿಕೊಂಡು ಬರುವಂಥ ಸಾಮೂಹಿಕವಾದಂಥ ಪ್ರಾರ್ಥನೆ. ವಿಶೇಷವಾಗಿ ಕಿರುಷಷ್ಠಿಯ ಉತ್ಸವ ನಾಳೆ ದಿವಸ. ಸುಬ್ರಹ್ಮಣ್ಯ ದೇವರು ಬಹಳ ಸಂತೋಷದಲ್ಲಿ, ಸಂಭ್ರಮದಲ್ಲಿ ಇರುವಂಥ ಸಮಯ. ಈ ಸಂದರ್ಭದಲ್ಲಿ ದೇವರ ಪ್ರೇರಣೆಯು ನಮ್ಮ ಸಂಕಲ್ಪದ ಭಕ್ತಾದಿಗಳ ಒಂದು ಪ್ರೋತ್ಸಾಹ ತಿಳಿಯದ ವಿಷಯ. ಅಂತೂ ತೆಂಕು ಭಾಗದ ರಾಜಾಂಗಣದ ಶಾಶ್ವತ ಚಪ್ಪರದ ಗೋಪುರ ಮಾಡಿನ ವ್ಯವಸ್ಥೆ ಮೇಲ್ಛಾವಣಿಯನ್ನು ಅದರ ಕೆಲಸವನ್ನು ಪೂರ್ಣಗೊಳಿಸಿಕೊಂಡು ಮತ್ತು ಕ್ಷೇತ್ರಕ್ಕೆ ಬಾಧಿಸುವಂಥ ಕೆಲವು ವಾಸ್ತು ದೋಷಕ್ಕೆ ಬೇಕಾದ ವಾಸ್ತು ಅದನ್ನೆಲ್ಲ ಸರಿಪಡಿಸಿಕೊಂಡು ಆಚಾರ್ಯರ ಅಪ್ಪಣೆ ಪ್ರಕಾರ ಇವತ್ತಿನ ಶುಭ ಸುಮುಹೂರ್ತದಲ್ಲಿ ವಿಘ್ನ ನಿವಾರಕಂತ ಮಹಾಗಣಪತಿಗೆ ಚತುರ್ಥ ನಾಳಿಕೇರ 4 ತೆಂಗಿನಕಾಯಿ ಗಣಪತಿ ಹೋಮ ಮಾಡಿಕೊಂಡು ಅಶುದ್ಧಿ ನಿವಾರಣೆಗೂ ಸಾನ್ನಿಧ್ಯ ಪುಷ್ಟಿ ಕೆಲಸ ಮಾಡುವಾಗ ಯಾರ್ಯಾರು ಹೇಗೆ ಹೇಗೆ ಬರ್ತಾರೆ ನಮಗೆ ಅನುಭವದಲ್ಲಿ ಇಲ್ಲ, ತಿಳ್ಕೊಳ್ಳಿಕ್ಕೂ ಆಗುವುದಿಲ್ಲ. ಮೊತ್ತವಾಗಿ ನಾವು ಪ್ರಾಯಶ್ಚಿತ್ತ ಮಾಡಿಕೊಂಡು ಬರಬೇಕಷ್ಟೇ. ಆ ಪ್ರಾಯಶ್ಚಿತ್ತ ಎಂಬ ನೆಲೆಯಲ್ಲಿ ಇವತ್ತಿನ ಷಷ್ಠಿ ಮುಂಚಿತವಾಗಿ ಗಣಪತಿ ಹೋಮ ಮಾಡಿಕೊಂಡು ಸುಬ್ರಹ್ಮಣ್ಯನಿಗೆ ಪಂಚವಿಂಶತಿ 25 ಕಲಶ ಸಹಿತವಾಗಿ ಪಂಚಗವ್ಯ ಮತ್ತು ಉಪದೇವರಿಗೆಲ್ಲ ಬೇಕಾದಂಥ ಕಲಶಾಭಿಷೇಕ ಮಾಡಿಕೊಂಡು ಅಶುದ್ಧಿ ನಿವಾರಣೆ ಮಾಡಿಕೊಂಡು ಸಾನ್ನಿಧ್ಯ ಪುಷ್ಟಿ ಮಾಡಿಕೊಂಡು ಬಂದಿದ್ದೇವೆ. ಆಗ ಇದು ಒಂದು ಕೈಯಿಂದ ಎರಡು ಕೈಯಿಂದ ಆಗುವಂಥ ಕೆಲಸ ಅಲ್ಲ. ಊರ ಪರವೂರ ಎಲ್ಲ ಭಕ್ತಾದಿಗಳು ಮತ್ತು ಮುಕ್ತೇಶ್ವರರ ಎಲ್ಲ ಸಹಕಾರ ಪ್ರೋತ್ಸಾಹ ತನು ಮನ ಧನದಿಂದ ಸುಂದರವಾದಂಥ ಕೆಲಸ ಪೂರ್ಣಗೊಂಡಿದೆ. ಅದರ ಕೆಲಸ ಪೂರ್ಣ ಮಾಡಿ ಇವತ್ತೆಲ್ಲ ಶುದ್ಧಿ ಮಾಡಿಕೊಂಡು ದೇವ ಸನ್ನಿಧಿಗೆ ಸಮರ್ಪಣೆ ಮಾಡಿಕೊಂಡು ಬರುವಲ್ಲಿಗೆ ಷಷ್ಠಿ ಕಿರುಷಷ್ಠಿ ಮುಂಚಿತವಾಗಿ ದೇವರು ಸಂತೋಷದಿಂದ ಸ್ವೀಕಾರ ಮಾಡಿಕೊಂಡು ಇನ್ನು ಮುಂದಕ್ಕೆ ನಮ್ಮ ಗುರಿಯೇನು, ಪಡು ಮತ್ತು ಬಡಗು ಎರಡು ನಮ್ಮ ಹಾಡಿನ ಒಂದು ವ್ಯವಸ್ಥೆ ಆಗಬೇಕು. ಬರುವ ಕಿರುಷಷ್ಠಿ ಉತ್ಸವ ಇದು ಮುಂಚೆ ಮಾಡಿಸಿ ದೇವರು ಕೊಡಲಿ. ಅದಕ್ಕೆ ಬೇಕಾದಂಥ ಶಕ್ತಿ, ಚೈತನ್ಯ, ಸ್ಫೂರ್ತಿಯನ್ನು ದೇವರು ಕೊಡಬೇಕು. ನಮಗೆ ಬೇಕಾಗಿ ಎಲ್ಲ ಎಲ್ಲ ಅವನಿಗೆ ಬೇಕಾಗಿ, ದೇವರಿಗೆ ಬೇಕಾಗಿ. ದೇವರು ರಾಜಾಂಗಣಕ್ಕೆ ಚಿತ್ತೈಸುವಾಗ ಅದರ ಇದ್ದರೆ ಅದೊಂದು ಪೂರ್ಣವಾಗಿ ಎಲ್ಲ ಕೆಲಸ ಪೂರ್ಣ ಆಗ್ತದೆ. ಹಾಗೆ ಅವ ಕುಣಿಸ್ತಾರೆ, ನಾವು ಕುಣಿತೇವೆ, ನಮ್ಮದೇನಿಲ್ಲ. ಕೆರೆಯ ನೀರನ್ನು ಕೆರೆಗೆ ಚೆಲ್ಲಿ ಅಷ್ಟೇ. ಅವ ಕೊಟ್ಟಿದ್ದಾನೆ, ಅವನಿಗೆ ನಾವು ಸಮರ್ಪಣೆ ಮಾಡುತ್ತೇವೆ. ಆಗ ಲೋಕದಲ್ಲಿ ಹೇಗೆ ಅಂತಂದರೆ ಶಕ್ತಿ ಇದ್ದವನಿಗೆ ಮನಸ್ಸಿಲ್ಲ, ಮನಸ್ಸಿದ್ದವನಿಗೆ ಶಕ್ತಿ ಇಲ್ಲ. ಇಲ್ಲಿ ದೇವರು ಎಲ್ಲ ನಮಗೆ ಭಕ್ತಿ ಶಕ್ತಿ ಕೊಟ್ಟಿದ್ದಾನೆ. ಇನ್ನು ಮುಂದೆ ಕೂಡ ಎಲ್ಲ ಮಾಡಿಕೊಂಡು ಬರಲಿಕ್ಕೆ ಬೇಕಾದ ಪೂರ್ಣ ಅನುಗ್ರಹವನ್ನು ಕೊಟ್ಟು ಮಾಡಿದಂಥ ಎಲ್ಲ ಸತ್ಕರ್ಮ ಪರಿಪೂರ್ಣ ಆಗಿ ದೇವ ಸನ್ನಿಧಿಗೆ ಅರ್ಪಿತವಾಗಿ ಇಲ್ಲಿ ದೇವರು ಜ್ಯೋತಿರ್ಮಯ ಪ್ರಕಾಶವಾಗಿ ಬೆಳಗಿ ನಾಳೆಯಿಂದ ನಡೆಯುವಂಥ ಕಿರುಷಷ್ಠಿಯ ಉತ್ಸವ ಅತಿ ವಿಜೃಂಭಣೆ ನಡೆದು ದೇವರು ರಾಜಾಂಗಣಕ್ಕೆ ಬಂದು ಎಲ್ಲ ಭಕ್ತಾದಿಗಳ ಯೋಗಕ್ಷೇಮ ವಿಚಾರಿಸಿಕೊಂಡು ಅವರಿಗೆ ಬೇಕಾದಂಥ ಅಭಯಹಸ್ತದ ಅನುಗ್ರಹ ಶ್ರೀಮುಡಿ ಗಂಧ ಪ್ರಸಾದವನ್ನು ದಯಪಾಲಿಸಿ ತನ್ನಂತರ ಆಗತಕ್ಕಂಥ ದೈವ ನೃತ್ಯ ಕೋಲ ಉತ್ಸವ ವಿಜೃಂಭಣೆಯಿಂದಾಗಿ ಸ್ವರ್ಣ ಅರಶಿನ ಹುಡಿಯನ್ನು ಭಕ್ತಾದಿಗಳಿಗೆ ದಯಪಾಲಿಸಿ ಮುಂದಕ್ಕೆ ಇಡೀ ಊರಿಗೆ, ಗ್ರಾಮಕ್ಕೆ, ಭಕ್ತಾದಿಗಳಿಗೆ ಬರುವಂಥ ಕೆಲವು ಈಗಾಗಲೇ ಕೆಲವು ಕೊರೋನಾ ಅಂತ ಮಹಾಮಾರಿ ಬಂದಿದೆ. ಇನ್ನು ಅಂಥ ಭೀತಿ, ಬರಗಾಲ, ಅತಿವೃಷ್ಟಿ, ಅನಾವೃಷ್ಟಿ ಬರದೆ ಸಂಪತ್ತು ಸಮೃದ್ಧ ಭರಿತವಾದಂಥ ಗ್ರಾಮ, ಸೀಮೆ, ದೇಶ ಬೆಳಗುವಂತೆ ಎಲ್ಲರಿಗೂ ಬೇಕಾದಂಥ ಕ್ಷೇಮ ಸಮೃದ್ಧಿ ರಕ್ಷೆ ಕೊಟ್ಟು, ಆ ಬಂದಿರುವಂಥ ಭಕ್ತಾದಿಗಳಿಗೆ ಬೇಕಾದಂಥ ಅಭಯಹಸ್ತದ ಅನುಗ್ರಹ ಕೊಟ್ಟು, ಶ್ರೀರಕ್ಷೆಯೊಂದಿಗೆ ಸಮಸ್ತ ಭಕ್ತಾದಿಗಳನ್ನು ಉತ್ತರೋತ್ತರ ಕಾಪಾಡಿಕೊಂಡು ಬರತಕ್ಕಂಥ ಪುಣ್ಯಕೀರ್ತಿ ಕ್ಷೇತ್ರದ ಆರಾಧ್ಯ ಮೂರ್ತಿಯಾದಂಥ ಸ್ವಾಮಿ ಸುಬ್ರಹ್ಮಣ್ಯನಿಗೂ ಸಪರಿವಾರ ದೈವಿಕ ಶಕ್ತಿ ದಿವ್ಯ ಪದಾರವೃಂದಕ್ಕೆ ಸೇರಿದು ನಾವೆಲ್ಲರೂ ಒಂದು ತಾಯಿ ಮಕ್ಕಳಾಗಿ ಒಗ್ಗಟ್ಟಿನಿಂದ, ಒಮ್ಮತದಿಂದ, ಐಕ್ಯಮತದಿಂದ ದೇವತಾ ಸನ್ನಿಧಿಯಲ್ಲಿ ಮಾಡಿಕೊಂಡು ಬರುವಂಥ ಒಂದು ಶುಭ ಪ್ರಾರ್ಥನೆ. ಓಂ ಷಡಾಕ್ತವರ್ಣಂ ಮಹಾಮತಿಂ ದಿವ್ಯ ಮಯೂರ ವಾಹನಂ ರುದ್ರಸ್ತು ಸುರದೇಶನಾಥಂ ಗುಹಂ ಸದಾ ಶರಣಂ ಸುಬ್ರಹ್ಮಣ್ಯಾರ್ಪಿತಮಸ್ತು.